ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ನಾಯಕನಪಾಳ್ಯ ಗೇಟ್ ಹತ್ತಿರದ ಶ್ರೀ mutturayaswamy ದೇವಾಲಯದಲ್ಲಿ ಹನುಮ ಜಯಂತಿ ಹಾಗೂ ಜೀರ್ಣೋದ್ಧಾರದ ಮೂರನೇ ವರ್ಷದ mutturayaswamy ಜಾತ್ರಾ ಮಹೋತ್ಸವ ಮತ್ತು ಹರಿಸೇವಾ ಕಾರ್ಯಕ್ರಮದ ಪ್ರಯುಕ್ತ ಮುತ್ತುರಾಯಸ್ವಾಮಿಗೆ ಬೆಣ್ಣೆ ಅಲಂಕಾರವನ್ನು ಮಾಡಲಾಗಿತ್ತು. ಮುತ್ತುರಾಯಸ್ವಾಮಿ ದೇವಾಲಯದ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಹನುಮಂತರಾಜುರವರ ನೇತೃತ್ವದಲ್ಲಿ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮುತ್ತುರಾಯಸ್ವಾಮಿ ದೇವಾಲಯದ ಅಭಿವೃದ್ಧಿ ಸಮಿತಿಯ ಗೌರವಾಧ್ಯಕ್ಷ ಎಸ್ ದೊಡ್ಡಯ್ಯ, ಉಪಾಧ್ಯಕ್ಷ ನಾಗರಾಜು, ಕಾರ್ಯದರ್ಶಿ ರಾಮಯ್ಯ ಸಿಎನ್, ಖಜಾಂಚಿ ಜಗನ್ನಾಥ್, ಕಾನೂನು ಸಲಹೆಗಾರ ರಮೇಶ್ ಎನ್ಆರ್, ಸದಸ್ಯರುಗಳಾದ Mukunda, Gangadharaiah, Shanthakumar, Shivakumar V N, Lokesh K N, Ramesh G N, Doddi Gopi ಹಾಗೂ ನ್ಯಾಯ ನಾಯಕನಪಾಳ್ಯ ಗ್ರಾಮಸ್ಥರುಗಳಾದ Puttanna, Rudranna, Moodalaiah, Narasimhaiah N, Devaraju C N ಹಾಗೂ ಇನ್ನೂ ಅನೇಕ ನಾಯಕನಪಾಳ್ಯ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರುಗಳು ಭಾಗವಹಿಸಿದ್ದರು.
ಕಪಿಸೇನಾ ನಾಯಕಶ್ಚ ಭವಿಷ್ಯತ್ ಚತುರಾನನಃ ಕುಮಾರ ಬ್ರಹ್ಮಚಾರಿ ಚ ರತ್ನಕುಂಡಲದೀಪ್ತಿಮಾನ್ ಚಂಚಲದ್ವಾನ ಸನ್ನದ್ಧಾಲಂಬಮಾನಸಿಕೋಜ್ವಲಃ ಗಂಧರ್ವವಿದ್ಯಾದತ್ವಗ್ನೋ ಮಹಾಬಲಪರಾಕ್ರಮಃ. ಏವಂ ಶ್ರೀಮನ್ಮಹಾಶ್ರೀ ಮುಕ್ತಾಂಜನೇಯ ಸಂವಿಧಾಭ್ಯೋ ನಮಃ. ಅಷ್ಟೋತ್ತರ ಪುಷ್ಪಪೂಜಾನ್ ಸಮರ್ಪಯಾಮಿ. ಅಷ್ಟೋತ್ತರ ಪೂಜಾನಂತರೇ ನಗರಪತೆ ಭಾಗ್ಯಾನಾಂ ಪರಿಪಾಕಾಯ ಭವ್ಯರೂಪಾಯ ಮಂಗಳಂ. ಪಿತೃಭಕ್ತಾಯಾಂ ಸತತಾಂ ಭ್ರಾತೃಭಿಃ ಸಹಸೀತಾಯ ಅಮಿತಾಯುಧಲೋಕಾಯ ರಾಮಭದ್ರಾಯ ಮಂಗಳಂ. ಯತ್ತಸ್ಸಾಕೇತವಾಸಾಯ ಚಿತ್ರಕೂಟವಿಹಾರಿಣೇ. ವಿಕಟ ರೂಪಧರಿ ಲಂಕ ಜರಾವ ಭೀಮ ರೂಪಧರಿ ಅಸುರ ಸಂಹಾರೆ ರಾಮಚಂದ್ರ ಕೆ ಕಾಜ ಸವಾರೆ ಲಾಯ ಸಂಜೀವನ ಲಖನ ಜಿಯಾಯೆ ಶ್ರೀ ರಘುವೀರ ಹರ್ಷ ಉರ್ ಲಾಯೆ. ರಘುಪತಿ ಕೀನ್ಹಿ ಬಹುತ ಬಡಾಯಿ ತುಮ ಮಮ ಪ್ರಿಯ ಭರತ ಹಿ ಸಮ ಭಾಯಿ.
ನಮಸ್ಕಾರ ಸರ್.
ನಮಸ್ಕಾರ
ಕನ್ನಡ ನಾಡಿನ ಶ್ರೇಷ್ಠ ಸ್ಥಳ ಸಾವನದುರ್ಗ. ಪಾಳೆಪಟ್ಟನ್ನಾಗಿ ಮಾಡಿಸಿಕೊಂಡು ಸಂಪಾಜರಾಯ ಮತ್ತು ಸಂ ಸಾವಂತರಾಯ ಸಹೋದರರು ಏಳು ಸುತ್ತಿನ ಕೋಟೆಯನ್ನು ಕಟ್ಟಿ ಈ ಗಿರಿದುರ್ಗವನ್ನು ಆಡಳಿತ ಮಾಡಿದಂಥದ್ದು ಚಾರಿತ್ರಿಕ ದಾಖಲೆಗಳಿದೆ. ಬೆಟ್ಟದ ತಪ್ಪಲಿನಲ್ಲಿರ್ತಕ್ಕಂಥ ದಳವಾಯಿ ಕೆರೆಯ ಪಶ್ಚಿಮ ದಿಕ್ಕಿನಲ್ಲಿ ಪಾಳೆಗಾರರ ಕುಲದೇವತೆ ಮತ್ತೆಲ್ಲ ಸಮುದಾಯಗಳ ಕುಲದೇವತೆ ಮಾರುತಿರಾಯರು ನೆಲೆಗೊಂಡಿದ್ದಾರೆ. ನಾಯಕನಪಾಳ್ಯದ ಎಲ್ಲ ಸಹೋದರರು, ಜೋಡಗಟ್ಟೆ ಸಹೋದರರು ಎಲ್ಲ ಸೇರಿ ಕೆಂಪೇಗೌಡರ ಪುಣ್ಯಭೂಮಿನಲ್ಲಿ ಇವತ್ತು ಉತ್ಸವವನ್ನು ಮಾಡ್ತಿದ್ದೀರಿ. ಇದ್ರ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಳಿ. ಹನುಮಂತರಾಜು ನಾಯ್ಕರವರೇ, ತಮ್ಮ ಅನಿಸಿಕೆಯನ್ನು ಹಂಚ್ಕೊಳ್ಳಿ.
ಸರ್ ನಮಸ್ಕಾರ. ಇದು ತಾವು ಹೇಳ್ದಂಗೆ ಇಲ್ಲಿ ಏಳು ಸುತ್ತಿನ ಕೋಟೆ ಕಟ್ಟಿ ಸಂಪಂಗಿರಾಯ ಈ ಥರ ನಮ್ಮ ವಂಶಸ್ಥರು ಏನು ಪಾಳ್ಯಗಾರರು ಅಂತ ಹೇಳ್ತಾರೆ, ಅದನ್ನು ಕುಲದೇವರು ಆದಂಥ ಶ್ರೀ ಮುತ್ತರಾಯ ಸ್ವಾಮಿ ದೇವಸ್ಥಾನನ ನಮ್ಮ ಹಿರೀಕರು ಎಲ್ಲರೂ ನಡೆಸ್ಕೊಂಡು ಬಂದಿರ್ತಾರೆ. ಇಲ್ಲಿ ನಾವು ಒಂದು ಟ್ರಸ್ಟ್ ಮಾಡಿಕೊಂಡು ಮೂರು ವರ್ಷದಿಂದ ಒಂದು ಹನುಮ ಜಯಂತಿ ಅಂತ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಇವತ್ತು ಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಮತ್ತು ಹನುಮ ಜಯಂತಿ ಕೂಡ ಮಾಡ್ತಾ ಇದ್ದೀವಿ. ಈ ಒಂದು ಬೆಂಬಲಕ್ಕೆ ನಮಗೆ ನಮ್ಮ ಗ್ರಾಮಸ್ಥರು, ಅಕ್ಕಪಕ್ಕದ ಜೋಡಗಟ್ಟೆ ಗ್ರಾಮಸ್ಥರು, ಹಿರೀಕರೆಲ್ಲನೂ ಸಹಕಾರ ಕೊಡ್ತಾ ಬಂದಿದ್ದಾರೆ. ಇದು ಯಾಕೆಂದರೆ ಯಾರು ಪ್ರತಿಷ್ಠಾಪನೆ ಮಾಡಿದಂಥ ದೇವರಲ್ಲ, ಇದು ಮೂಲ ವಿಗ್ರಹ ಇರುವಂಥ ದೇವರು. ಇದನ್ನು ಯಾಕೆಂದರೆ ನಮ್ಮ ಪಾಳೆಗಾರರು ಪಟ್ಟೆ ಏನು ಕೋಟೆ ಕೊತ್ತಲು ಕಟ್ಕೊಂಡು ಇಲ್ಲಿ ಪೂಜೆ ಪುನಸ್ಕಾರ ಫಸ್ಟು ಮಾಡಿಕೊಂಡು ಆಮೇಲೆ ಕಾರ್ಯ ಮುಂದಿನ ಕಾರ್ಯ ಮಾಡ್ತಾ ಇದ್ರಂತೆ. ಹಾಗಾಗಿ ಅದನ್ನು ನಾವು ಕೂಡ ಪ್ರತಿ ವರ್ಷವೂ ನಡೆಸ್ಕೊಂಡು ಬರ್ತಾ ಇದ್ದೀವಿ ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ. ಹಾಗೆ ಇಲ್ಲಿ ಒಂದು ಇಪ್ಪತ್ತೇಳು ಕುಂಟೆ ಜಾಗದಲ್ಲಿ ಒಂದು ಸಮುದಾಯ ಭವನ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ವಿ. ಅದಕ್ಕೆ ನಮ್ಮ ಮಾಗಡಿನ ಜನಪ ಜನಪ್ರತಿನಿಧಿಯಾದಂಥ ಎಚ್ ಸಿ ಬಾಲಕೃಷ್ಣ ಅವರು ನಮಗೆ ಬೆಂಬಲವಾಗಿ ನಿಂತ್ಕೊಂಡು, ಅದ್ರ ಜೊತೆಗೆ ಜೋಡಗಟ್ಟೆ ಬಾಗೇಗೌಡರು, ಹಾಗೆ ನಮ್ಮ ಕುಮಾರಸ್ವಾಮಿ ಸರು, ಹಾಗೆ ಎಲ್ಲ ಭಕ್ತ ಮಹಾಶಯರು, ಗ್ರಾಮಸ್ಥರ ಸಹಕಾರದೊಂದಿಗೆ ಈಗಾಗಲೇ ಒಂದು ಪಾಯ ಪೂಜೆ ಕೂಡ ಮಾಡಿದ್ದೀವಿ. ಬುಧವಾರದಿಂದ ಕೆಲಸ ಕೂಡ ಪ್ರಾರಂಭ ಮಾಡಿ ಇಲ್ಲಿ ಒಂದೂವರೆ ಕೋಟಿ ವೆಚ್ಚದಲ್ಲಿ ಒಂದು ಅದ್ಭುತವಾದಂಥ ಒಂದು ಸಮುದಾಯ ಭವನ ಭವನವನ್ನು ನಿರ್ಮಾಣ ಕೂಡ ಮಾಡ್ತಾ ಇದ್ದೀವಿ. ಇದಕ್ಕೆ ನಾನು ನಮ್ಮ ಜನಪ್ರಿಯ ಶಾಸಕರಂತ ಬಾಲಕೃಷ್ಣ ಅವ್ರಿಗೆ, ಜೋಡಗಟ್ಟೆ ಬಾಗೇಗೌಡರಿಗೆ, ನಮ್ಮ ಕುಬೇರ್ ಸ್ವಾಮಿ ಸರ್ಗೆ ಎಲ್ರಿಗೂ ನಾನು ಹೃದಯಪೂರ್ವಕವಾಗಿ ನನ್ನ ಎಲ್ಲ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಹಿಂದೆ ಯಾವ ರೀತಿ ಇತ್ತು ಈ ದೇವಸ್ಥಾನ?
ಸರ್, ಇದು ಹಿಂದೆ ಏಕೆಂದರೆ ಇದೊಂದು ಮಂಟಪ ಥರ ಇತ್ತು. ನಮ್ಮ ಇಲ್ಲೇ ಇದ್ದಾರೆ ನರಸೇಗೌಡರು, ಪುಟ್ಟಣ್ಣ, ಮೂಡಣ್ಣ, ಇವರೆಲ್ಲ ಗ್ರಾಮಸ್ಥರೆಲ್ಲನೂ ಅವರೆಲ್ಲನೂ ಇದನ್ನು ಒಂದು ಮಂಟಪನ ಒಂದು ಗುಡಿ ಮಾಡಿ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅದನ್ನು ಇವಾಗ ನಾವು ಒಂದು ಏನು ಜೀರ್ಣೋದ್ಧಾರ ಅಂತ ಮೂರು ಕಳೆದ ಮೂರು ವರ್ಷದಿಂದ ಮಾಡಿದ್ವಿ.
ಕನ್ನಡ ನಾಡಿನಲ್ಲಿ ಶ್ರೇಷ್ಠವಾದಂಥ ಚಿತ್ರದುರ್ಗ, ಗಂಡುಗಲಿ ವೀರ ಮದಕರಿ ನಾಯಕರು, ಸುರಪುರದ ವೆಂಕಟಪ್ಪ ನಾಯಕರು, ನಿಡಗಲ್ಲಿನ ತಿಪ್ಪೇಶ ನಾಯಕರು ಸಾಕಷ್ಟು ಆಳ್ವಿಕೆ ನಡೆಸಿದಂಥ ಅರಮನೆ ಗುರುಮನೆಗಳನ್ನು ಕಟ್ಟಿ ಎಲ್ಲ ಜನರ ಸಹಕಾರದಿಂದ ಬದುಕಿದಂಥ ಕರ್ನಾಟಕದ ಪಾಳೆಗಾರರಿದ್ದಾರೆ. ಮಾಗಡಿ ತಾಲೂಕಿಗೆ ಬಂದಾಗ ಕೊಡೆಮಾರ್ನಳ್ಳಿ ತಲಾರಿ ಗಂಗಪ್ಪ ನಾಯಕ, ಹುಲಿಕಲ್ ನಾಯಕರು, ಮತ್ತೆ ತಿಪ್ಪಸಂದ್ರದ ತಿಪ್ಪ ನಾಯಕರು, ಇವರೆಲ್ಲರೂ ಕೂಡ ರಾಜ್ಯಭಾರವನ್ನು ಮಾಡಿದಂಥವ್ರು. ಅದಾದ ನಂತರ ಸಾವಿರದ ಆರುನೂರ ಇಪ್ಪತ್ತೆಂಟರಲ್ಲಿ ಬೆಂಗಳೂರಿಗೆ ರಣದುಲ್ಲಾ ಖಾನ್ ದಾಳಿ ಮಾಡಿದ ಮೇಲೆ ಇಮ್ಮಡಿ ಕೆಂಪೇಗೌಡರು ಇಲ್ಲಿ ಬರ್ತಾರೆ. ತಳಾರಿ ಗಂಗಪ್ಪ ನಾಯಕನನ್ನು ಕೊಂದು ಸಾವನದುರ್ಗವನ್ನು ಅಭಿವೃದ್ಧಿಪಡಿಸ್ತಾರೆ. ನಂತರ ಚೋಳರು, ಹೊಯ್ಸಳರು, ಗಂಗರು, ಚಾಲುಕ್ಯರು, ಮಾಗಡಿ ಪಾಳೆಗಾರರು, ಟಿಪ್ಪು ಸುಲ್ತಾನ್ ಇತ್ಯಾದಿ ಎಲ್ಲರೂ ಕೂಡ ಸಾವನದುರ್ಗದ ಅಭಿವೃದ್ಧಿಗೆ ಪ್ರಯತ್ನ ಮಾಡ್ತಾರೆ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಸಂಶೋಧಕ ಕರ್ನಲ್ ಬ್ರಾನ್ಫೀಲ್ ಅಂತ ಬರ್ತಾರೆ. ಇದೊಂದು ಕಿಂಕಾರಣ್ಯ, ಇಲ್ಲಿ ಖಗ, ಮೃಗ, ಮಿಗ, ಪಕ್ಷಿ, ಗಿಡಮೂಲಿಕಾ ಸಸ್ಯಗಳಿವೆ ಅಂತೇಳಿ ಬೆಟ್ಟಕ್ಕೆಲ್ಲ ಬೆಟ್ಟದಲ್ಲಿರ್ತಕ್ಕಂಥ ಸಂಶೋಧನೆ ಮಾಡ್ತಾರೆ. ಅಂತ ಪುಣ್ಯ ಸ್ಥಳದಲ್ಲಿರ್ತಕ್ಕಂಥ ಈ ಮುತ್ತರಾಯ ಸ್ವಾಮಿ ಪಾಳೆಗಾರರ ವಂಶಸ್ಥರು ಒಲಿದು ಬಂದು ಜೊತೆಗೆ ಎಲ್ಲ ಸಮುದಾಯಗಳಿಗೆ ಕೆಂಪೇಗೌಡರು ಎಲ್ಲರನ್ನೂ ತಪ್ಕೊಂಡಂತ ಪುಣ್ಯ ಪುರುಷರು. ಜೋಡಗಟ್ಟೆಯವರು ಇರ್ಬೋದು, ದೊಡ್ಡಿಯವರು ಇರ್ಬೋದು, ನಾಯಕನಪಾಳ್ಯ ಇರ್ಬೋದು, ಸಾವನದುರ್ಗ ಇರ್ಬೋದು, ಗುಡ್ಡಳ್ಳಿ ಇರ್ಬೋದು, ಇವರೆಲ್ಲರೂ ಸೇರಿ ಇಲ್ಲಿ ಮುತ್ತರಾಯನ ಪ್ರಸಿದ್ಧ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲಿ. ವೀರೇಗೌಡನ ದೊಡ್ಡಿಯವರು ಸಹಕಾರವೂ ಇರಲಿ, ಇದೊಂದು ಯಾತ್ರೆ ಯಾತ್ರಾ ಕ್ಷೇತ್ರವಾಗಲಿ. ಪಾಳೆ ಪಟ್ಟಾಗಿದ್ದಂತಹ ಸಂಪಾಜರಾಯ ಸಾವಂದರಾಯರ ಹೆಸರು ಶಾಶ್ವತವಾಗಿ ಉಳಿತಕ್ಕಂಥದ್ದಾಗ್ಲಿ ಅಂತೇಳಿ ನಾನು ವಿನಮ್ರವಾಗಿ ದೇವಾದಿ ದೇವನಾದಂತಹ ಪವಮಾನ ಮೂರ್ತಿ ಭಕ್ತಾಗ್ರೇಸರ ಆಂಜನೇಯ ಸ್ವಾಮಿ ಮಾರುತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಶುಭವಾಗಲಿ.
ಧನ್ಯವಾದಗಳು.
ನಾವು ಹಿಂದೆ ನಮ್ಮ ತಾತ ತಾತ ಮುತ್ತಾತರ ಕಾಲದಿಂದ ಈ ಮುತ್ತರಾಯ ಸ್ವಾಮಿ ದೇವಸ್ಥಾನದ್ದು ಒಂದು ಹಿಂದೆ ನಮಗೆ ತಿಳಿದ ಮಟ್ಟಿಗೆ ಹಿಂದೆ ಇಲ್ಲಿ ಒಂದು ಕಂಬಾಸ್ನಳ್ಳಿ ಪುರಾತನ ಕಾಲದಲ್ಲಿ ಇದ್ದಂಥ ಸ್ಥಳ ಅಲ್ಲಿ ಅಲ್ಲಿ ಏನೋ ಕಾರಣಾಂತರವಾಗಿ ಏನೋ ಬೆಂಕಿ ನಂದಿಸಿ ಆ ದಿವಸ ಇಲ್ಲಿ ನಾಯಕನಪಾಳ್ಯ ಗ್ರಾಮಸ್ಥರು ಮತ್ತು ಜೋಡಗಟ್ಟೆಯವರು ಇನ್ನು ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ಹಿಂದೆ ನಮ್ಮ ಹಿರೀಕರು ತಂದು ಈ ಕೆರೆ ಮುಂಭಾಗ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಹಿರೀಕರು ನಮ್ಮ ತಾತೀರ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡಿ ಈಚೆಗೆ ಈಚೆಗೆ ಈ ಎಲ್ಲ ಗ್ರಾ ನಾಯಕನಪಾಳ್ಯದ ಹಿರೀಕರು ಈ ನಾವು ನಮ್ಮ ಗ್ರಾಮಸ್ಥರು ಎಲ್ಲ ಸೇರಿ ಹಿಂದೆ ಸ್ವಲ್ಪ ಇದು ಜೀರ್ಣೋದ್ಧಾರ ಮಾಡಿ ಈಚೆಗೆ ಈಗ ನಮ್ಮ ಯುವಕರು ಒಂದು ಎಲ್ಲ ಸಂಘಟನೆ ಮಾಡಿ ಇದನ್ನು ದೊಡ್ಡದಾಗಿ ಇವತ್ತಿನ ದಿವಸ ಒಂದು ಕಾರ್ಯಕ್ರಮನ ಒಂದು ಸಂ ಸಂಘ ಸ್ಥಾಪನೆ ಮಾಡಿಕೊಂಡು ಇವತ್ತು ದೊಡ್ಡದಾಗಿ ಇದನ್ನು ಬೆಳೆಸೋಕ್ಕೆ ಎಲ್ಲ ಯುವಕರು ಸೇರಿ ಗ್ರಾಮಸ್ಥರುಗಳು ಎಲ್ಲರ ಅಭಿಪ್ರಾಯ ಪಡೆದು ಈ ದಿವಸ ಕಾರ್ಯಕ್ರಮನ ಒಂದು ಹನುಮ ಜಯಂತಿನ ಈ ದಿವಸ ಒಂದು ಎಲ್ಲರ ಮಾರ್ಗದರ್ಶನದಲ್ಲಿ ನಡೀತದೆ. ಹಾಗೂ ಇವತ್ತಿನ ದಿವಸ ಇಲ್ಲಿ ನಮ್ಮ ಸುತ್ತ ನಾಲ್ಕು ಹಳ್ಳಿಗೆ ಒಂದು ಸಮುದಾಯ ಭವನ ಅಂದರೆ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಎಲ್ಲ ಗ್ರಾಮಸ್ಥರುಗಳಿಗೂ ಹತ್ರ ಅಕ್ಕಪಕ್ಕ ಇರೋವ್ರಿಗೂ ಅನುಕೂಲ ಆಗಲಿ ಅಂತ ಇವತ್ತು ನಮ್ಮ ಶಾಸಕರು ಹಾಗೂ ನಮ್ಮ ಇದೇ ಗ್ರಾಮ ಜೋಡಗಟ್ಟೆ ಒಳಗೆ ಹುಟ್ಟಂಥ ಬಾಗೇಗೌಡರು, ಇನ್ನು ಅನೇಕ
ಬಗ್ಗೆ ಕುಬೇರ ಸ್ವಾಮಿ.
ಕುಬೇರಸ್ವಾಮಿ ಅವರು, ಎಸ್ ಎಂ ಕೃಷ್ಣಮೂರ್ತಿ ಅವರು, ಇನ್ನು ಅನೇಕರು ಇಲ್ಲಿ ನಮ್ಮ ಭಕ್ತಾದಿಗಳಿಗೆ ಬಂದು ಇಲ್ಲಿ ಸಹಾಯ ಮಾಡಿ ಇದನ್ನು ಮಾಡಿಸ್ಕೊಡ್ತೀವಿ ಅಂತ ಹಿಂದೆ ಎಲ್ಲ ಹೇಳಿದ್ದಾರೆ. ಅದ್ರ ಪ್ರಕಾರ ಎಲ್ಲ ಈ ಜನಗಳು, ಗ್ರಾಮಸ್ಥರುಗಳು, ಅಕ್ಕಪಕ್ಕದ ಗ್ರಾಮಸ್ಥರುಗಳೆಲ್ಲ ಸೇರಿ ಇದನ್ನು ಮುಂದುವರಿಸ್ಕೊಂಡು ಯಾವುದೇ ಕಾರಣಕ್ಕೂ ಇದನ್ನು ಇದಾಗ್ದಂಗೆ ಈ ಯುವಕರು ಎಲ್ಲರೂ ಸೇರಿ ಮಾ ಅನುಕೂಲ ಎಲ್ಲರಿಗೂ ಗ್ರಾಮಸ್ಥರುಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಈ ದಿವಸ ಹೇಳಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ನಮಸ್ಕರಿಸಿ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ದೇವಭೂಮಿ ಪಾಳೆಪಟ್ಟಾಗಿದ್ದಂಥ ಪಾಳೆಗಾರರು ನೆಲೆಸಿದ್ದಂಥ ಪುಣ್ಯಸ್ಥಳ ಸಾವಂದಿ ವೀರಭದ್ರ ಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ, ನಾಯಕನಪಾಳ್ಯದ ಮುತ್ತರಾಯಸ್ವಾಮಿ, ವೀರೇಗೌಡನ ದೊಡ್ಡಿಯ ವೀರಭದ್ರ ಸ್ವಾಮಿ, ಚಂದ್ರಮೌಳೇಶ್ವರರು ಇರುವಂತೆ ಇದೊಂದು ಧಾರ್ಮಿಕ ಸ್ಥಳ ಆಗಲಿ, ಎಲ್ಲರ ಮನಸ್ಸಿಗೆ ಶಾಂತಿಯನ್ನು ಕೊಡ್ತಕ್ಕಂಥ ಸ್ಥಳ ಆಗಲಿ. ಭಕ್ತ ಅಗ್ರೇಸರ ಮುತ್ತರಾಯ ಸ್ವಾಮಿ ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಇಲ್ಲಿನ ಈ ಟ್ರಸ್ಟಿನ ಎಲ್ಲ ಸಹೋದರರು ಒಂದೇ ತಾಯಿಯ ಮಕ್ಕಳಂತೆ ಹೊಂದ್ಕೊಂಡು ಅಭಿವೃದ್ಧಿ ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.